ಹಾಯ್ ಫ್ರೆಂಡ್ಸ್, Yuvanidhi ಯೋಜನೆಯ ಮಾರ್ಚ್ ಹಾಗೂ ಏಪ್ರಿಲ್ ತಿಂಗಳ ಹಣ ಈಗಾಗಲೇ ತುಂಬ ಜನಕ್ಕೆ 90% ಮೆಂಬರ್ಸಿಗೆ ಕ್ರೆಡಿಟ್ ಆಗಿದೆ. ಆದರೆ ಇನ್ನೂ ಸ್ವಲ್ಪ ಜನಕ್ಕೆ ಹಣ ಜಮಾ ಆಗಿಲ್ಲ. ಹಾಗೆ ಇದರ ಜೊತೆಯಲ್ಲಿ ಈಗ ಮೇ ತಿಂಗಳ ಹಣನೂ ಸಹ ಇನ್ನೂ ಯಾರಿಗೂ ಜಮಾ ಆಗಿಲ್ಲ. ಹಾಗಾದರೆ ಮೇ ತಿಂಗಳ ಹಣ ಯಾವಾಗ ಜಮಾ ಆಗುತ್ತೆ, ಹಾಗೆ ಇದುವರೆಗೂ ಇನ್ನು ಯಾರಿಗೆಲ್ಲ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಬಂದಿಲ್ವೋ ಅಂಥವರಿಗೆ ಯಾವಾಗ ಹಣ ಜಮಾ ಆಗುತ್ತೆ, ನೆಕ್ಸ್ಟ್ ಯಾರೆಲ್ಲ ಹೊಸದಾಗಿ ಅಪ್ಲಿಕೇಶನ್ ಹಾಕಿ ಇದುವರೆಗೂ ಸಹ ಇನ್ನೂ ಒಂದು ಕಂತಿನ ಹಣ ಬಂದಿಲ್ಲ ಅಂತ ವೇಟ್ ಮಾಡ್ತಾ ಇದ್ದೀರೋ ಅಂಥವರಿಗೂ ಸಹ ಹಣ ಬರುತ್ತಾ ಅಥವಾ ಬರೋದಿಲ್ವಾ, ಯಾವಾಗ ಹಣ ಬರುತ್ತೆ ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಹಾಗೆ ತುಂಬ ಜನ ನಾವು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿರಲಿಲ್ಲ, ಅಮೌಂಟು ಬರುತ್ತಾ ಅಥವಾ ಬರೋದಿಲ್ವಾ, ಇದಕ್ಕೆ ಸೊಲ್ಯೂಷನ್ ಏನು ಅಂತಲೂ ಕೇಳ್ತಾ ಇದ್ದೀರಾ. ಈ ಎಲ್ಲದರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿರ್ತೀರೋ ಅಂಥವರಿಗೆ ನಿಮಗೆ ತಪ್ಪದೇ ಹಣ ಬರುತ್ತೆ. ಹಾಗೆ ತುಂಬ ಜನರ ಪ್ರಾಬ್ಲಮ್ ಬಂದು ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದರೂ ಸಹ ಸ್ಟೇಟಸಲ್ಲಿ ಸೆಲ್ಫ್ ಡಿಕ್ಲರೇಷನ್ not provided ಅಂತ ಬರ್ತಾ ಇದೆ. ಹಾಗಾದರೆ ನಾವು ಏನು ಮಾಡಬೇಕು ಅಂತ ಕೇಳ್ತಾ ಇದ್ದೀರಾ. ನಿಮಗೆ ಸ್ಟೇಟಸ್ಸು ಅಪ್ಡೇಟ್ ಆಗುತ್ತೆ. ಸ್ಟೇಟಸ್ ಈಗ ತುಂಬ ದಿನಗಳಿಂದ ಸ್ಟೇಟಸ್ ಇನ್ನೂ ಅಪ್ಡೇಟೇ ಆಗ್ತಾ ಇಲ್ಲ. ಹಣ ಬಂದಿದ್ರೂ ಸಹ ಇನ್ನೂ DBT pushed pending ಅಂತಲೇ ತೋರಿಸ್ತಾ ಇದೆ. ಹಾಗಾಗಿ ನೀವು ಇಲ್ಲಿ ಸ್ಟೇಟಸ್ ಬಗ್ಗೆ ಈಗ ನೀವೇನು ವರಿ ಆಗಬೇಡಿ, ನಿಮಗೆ ಈ ಮಂತ್ ಒಳಗಡೆನೆ ಅಮೌಂಟು ಬರುತ್ತೆ. ಈ ಮಂತ್ವರೆಗೂ ಸಹ ವೆಯ್ಟ್ ಮಾಡಿ. ನಿಮಗೆ ಆಗಲೂ ಸಹ ಅಮೌಂಟ್ ಬಂದಿಲ್ಲ ಅಂತ ಅಂದರೆ ಹೆಲ್ಪ್ಲೈನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ನಿಮ್ಮ ಹತ್ತಿರದಲ್ಲಿ ಇರ್ತಕ್ಕಂತಹ DDP ಆಫೀಸ್ಗೆ ವಿಸಿಟ್ ಮಾಡಿ. ನೆಕ್ಸ್ಟು ಯಾರೆಲ್ಲ ಹೊಸದಾಗಿ ಅಪ್ಲಿಕೇಶನ್ ಹಾಕಿ ನಿಮಗೆ ಮಾರ್ಚ್ ಮಂತಲ್ಲಿ ಇನ್ನೂ 180 ಡೇಸ್ ಕಂಪ್ಲೀಟ್ ಆಗಿದೆ ಅಥವಾ DDP approved ಆಗಿದೆ, ಮಾರ್ಚಿಂದ ಈ ಮೇ ಮಂತ್ ಒಳಗಡೆ ನಿಮ್ಗೆ ಇನ್ನೂ DDP approved ಆಗಿದೆ ಅಥವಾ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಬರ್ತಾ ಇದೆ ಅಂತ ಅನ್ನೋರಿಗೂ ಸಹ ನಿಮಗೆ ಈಗ ಅಮೌಂಟು ಕ್ರೆಡಿಟ್ ಆಗ್ತಾ ಇದೆ. ಹೊಸದಾಗಿ ಅಪ್ಲಿಕೇಶನ್ ಹಾಕಿರೋರಿಗೂ ಸಹ ಈಗಾಗಲೇ ತುಂಬ ಜನಕ್ಕೆ 2 ತಿಂಗಳ ಅಂದರೆ ಮಾರ್ಚ್ ಮತ್ತು ಏಪ್ರಿಲ್ 2 ತಿಂಗಳ ಹಣನೂ ಕ್ರೆಡಿಟ್ ಆಗಿದೆ. ಹಾಗೆ ಇನ್ನು ಯಾರಿಗಾದರೂ ಇನ್ನೂ ನಮಗೆ ಅಮೌಂಟ್ ಬಂದಿಲ್ಲ ಅಂತ ಅಂದರೆ ನೀವು ಈ ಮಂತ್ವರೆಗೂ ಸಹ ವೇಟ್ ಮಾಡಿ. ಯಾಕೆ ಅಂದರೆ ಈಗ ಪ್ರತಿಯೊಬ್ಬರಿಗೂ ಸಹ ಒಂದೇ ಸಲ ಅಮೌಂಟು ಬರೋದಕ್ಕೆ ಆಗೋದಿಲ್ಲ. ಇಷ್ಟು ಒಂದು ದಿನಕ್ಕೆ ಇಷ್ಟು ಮಾತ್ರ ಟ್ರಾನ್ಸಾಕ್ಷನ್ ಅಂತ ಇರುತ್ತೆ, ಹಾಗಾಗಿನೇ ಹಣ ಬರೋದು ಲೇಟ್ ಆಗುತ್ತೆ. ಆದರೆ ಈ ಮಂತಲ್ಲಿ ನಿಮಗೆ ಅಮೌಂಟು ಕ್ರೆಡಿಟ್ ಆಗುತ್ತೆ. ನೆಕ್ಸ್ಟ್ ಮೇ ತಿಂಗಳ ಹಣ ಯಾವಾಗ ಜಮಾ ಆಗುತ್ತೆ, ಹಾಗೆ ಸ್ಟೇಟಸ್ಸು ಸಹ ಇನ್ನೂ ಅಪ್ಡೇಟ್ ಆಗಿಲ್ಲ. ಹಾಗಾದರೆ ಮೇ ತಿಂಗಳ ಸ್ಟೇಟಸ್ ಯಾವಾಗ ಅಪ್ಡೇಟ್ ಆಗುತ್ತೆ ಅನ್ನೋದನ್ನು ನೋಡೋದಾದರೆ ನೆಕ್ಸ್ಟ್ ವೀಕ್ ಒಳಗಡೆನೇ ನಿಮಗೆ ಸ್ಟೇಟಸ್ ಅಪ್ಡೇಟ್ ಆಗುತ್ತೆ. ಸ್ಟೇಟಸ್ ಅಪ್ಡೇಟ್ ಆಗಲಿ ಆಗದಲ್ಲೇ ಇರಲಿ, ಅಮೌಂಟ್ ಮಾತ್ರ ನಿಮಗೆ ಈ ಮಂತ್ ಒಳಗಡೆನೆ ಕ್ರೆಡಿಟ್ ಆಗುತ್ತೆ. ಹಾಗೆ ನಿಮಗೆ ಇದುವರೆಗೂ ಎಷ್ಟು ತಿಂಗಳ ಹಣ ಬಂದಿದೆ, ಯಾವ ದಿನಾಂಕದಂದು ಹಣ ಬಂದಿದೆ ಅನ್ನೋದನ್ನು ಸಹ ನೀವು ನಿಮ್ಮ ಮೊಬೈಲ್ ಮೂಲಕನೇ ಈ ಒಂದು DBT app ಮುಖಾಂತರ ಚೆಕ್ ಮಾಡ್ಬೋದು. ಈ ಒಂದು ಆ್ಯಪ್ ಮೂಲಕ ಚೆಕ್ ಮಾಡಿದ್ರೆ ಆಗ ನಿಮಗೆ ಇದುವರೆಗೂ ಎಷ್ಟು ತಿಂಗಳ ಹಣ ಜಮಾ ಆಗಿದೆ ಅನ್ನೋದು ನಿಮಗೆ ಅಪ್ಡೇಟ್ ಸಿಗುತ್ತೆ.